ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಮಹಾಕಾವ್ಯ ಕಲಿಸಿದಷ್ಟು ಈ ಜಗತ್ತಿನಲ್ಲೇ ಮತ್ಯಾವ ಗುರುವು ಕಲಿಸಲಾರ. ಈ ಸತ್ಯ ಅದೆಷ್ಟು ಶಕ್ತಿಶಾಲಿ ಎಂದ್ರೆ ಮತ್ತೊಮ್ಮೆ ಮಗದೊಮ್ಮೆ ಅರಿವಾದಾಗಲೂ ಹೊಸ ಹೊಸ ವಿಚಾರಗಳು ತಲೆ ಹೊಕ್ಕಿ ಬಿಡ್ತಾವೆ. ಇದು ಮನುಷ್ಯ ಮತ್ತು ದೈವತ್ವದ ನಡುವಿನ ಸಂಬಂಧ, ಸಾವು ಮತ್ತು ಬದುಕಿನ ನಡುವಿನ ಅನುರಾಗ, ಕರ್ಮ ಧರ್ಮಗಳ ರಹದಾರಿಯಾಗಿ ಎದ್ದು ನಿಲ್ಲುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಯುಧಿಷ್ಠಿರ ಸ್ವರ್ಗಸ್ಥನಾದ ನಂತರದಲ್ಲಿ ಆತನಿಗೆ ಎದುರಾದ ಸನ್ನಿವೇಶ ಬಹುಶಃ ಧರ್ಮದಲ್ಲಿ ಬದುಕಿದ್ದ ಧರ್ಮರಾಜನಿಗೂ ಇರುಸು ಮುರುಸಾಗಿ ಬಿಡ್ತು. ಯಾಕಂದ್ರೆ ಯುಧಿಷ್ಠಿರನ ಮುಂದೆಯೇ ಮರಣವನ್ನಪ್ಪಿದ್ದ ದುರ್ಯೋಧನ ಅದಾಗ್ಲೇ ಸ್ವರ್ಗಲೋಕದಲ್ಲಿ ಇನ್ನಿಲ್ಲದ ರಾಜ ವೈಭೋಗ ಪಡೆಯುತ್ತಿದ್ದ. ಈ ದೃಶ್ಯ ಯುಧಿಷ್ಠಿರನಿಗೆ ಹಲವು ಪ್ರಶ್ನೆಗಳೊಂದಿಗೆ ಬಗೆಹರಿಯದ ಗೊಂದಲವನ್ನೇ ಸೃಷ್ಟಿಸಿಬಿಡ್ತು. ಅಷ್ಟಕ್ಕೂ ಏನದು ಪ್ರಸಂಗ? ಯಾಕಾಗಿ ದುರ್ಯೋಧನ ಸ್ವರ್ಗವಾಸಿಯಾಗಿದ್ದ? ಅಂತಹ ಪರಮ ಪಾಪಿಯಾದ ಕೌರವನೇ ಸ್ವರ್ಗಸ್ಥನಾಗಿದ್ದೇಕೆ? ಕರ್ಣ ಹಾಗೂ ಪಾಂಡವರು ಹೋದದ್ದು ನರಕಕ್ಕೆ ಯಾಕೆ? ಇದೆಲ್ಲದಕ್ಕೂ ಕಾರಣವೇನು? ಈ ಬಗ್ಗೆ ಇಂದ್ರ ನೀಡಿದ ಸಮಜಾಯಿಷಿ ಏನು? ಕೊನೆಗೆ ಯುಧಿಷ್ಠಿರನಿಗೆ ಧರ್ಮರಾಯ ಬೋಧಿಸಿದ ಧರ್ಮ ತತ್ವ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಧರ್ಮರಾಯ ಮೃತನಾಗಿ ಸ್ವರ್ಗಕ್ಕೆ ಹೋದಾಗ ದುರ್ಯೋಧನನು ಒಂದು ರತ್ನಖಚಿತ ಸಿಂಹಾಸನದ ಮೇಲೆ ವೈಭವ ಭೂಷಿತನಾಗಿ ಇತರ ರಾಜರುಗಳ ಜೊತೆಗೆ ಅಲ್ಲಿ ನಡುವೆ ಕುಳಿತಿದ್ದ. ಯುಧಿಷ್ಠಿರನಿಗೆ ಬಹಳ ಆಶ್ಚರ್ಯವಾಯಿತು. ಈ ದುರ್ಯೋಧನನನ್ನ ಇಲ್ಲಿ ನೋಡಿ ನಾನು ಸಹಿಸಲಾರೆ. ಇವನು ಭೂಮಿಯ ಅನೇಕಾನೇಕ ರಾಜರುಗಳ ಸಾವಿಗೆ ಕಾರಣನಾಗಿದ್ದವನು, ಪರಮ ಪಾಪಿ ಈತ. ಇವನನ್ನು ನೋಡಲು ನನಗಿಷ್ಟವಿಲ್ಲ. ಇವನ ಜೊತೆಗೆ ನಾನು ಈ ಸ್ವರ್ಗದಲ್ಲಿ ಇರಲಾರೆ. ದೇವತೆಗಳೇ, ದಯವಿಟ್ಟು ನನ್ನನ್ನು ಇಲ್ಲಿಂದ ನನ್ನ ಸಹೋದರರ ಹತ್ತಿರಕ್ಕೆ ಕರೆದೊಯ್ಯಿರಿ. ನಾನಿಲ್ಲಿ ಇನ್ನೊಂದು ಕ್ಷಣವೂ ಇರಲಾರೆ ಎಂದ. ಇದನ್ನ ಕೇಳಿದ ನಾರದನು ನಕ್ಕು, ಯುಧಿಷ್ಠಿರ, ನಿನ್ನ ದಾಯಾದಿ ದುರ್ಯೋಧನ ಇಲ್ಲಿಗೆ ಹೇಗೆ ಬಂದನೆಂದು ಹೇಳುವೆನು ಕೇಳು. ಅವನು ಇಲ್ಲಿರುವ ರಾಜರುಗಳಿಗೆಲ್ಲ ಪ್ರಿಯವಾದವನು. ವೀರಾವೇಶದಿಂದ ಯುದ್ಧ ಮಾಡುತ್ತಾ ಸತ್ತದ್ದರಿಂದ ಅವನ ಆತ್ಮವು ಶುದ್ಧಿಗಾಗಿ ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗಿದೆ. ಅವನು ನಿನ್ನಂತಹ ಸತ್ಪುರುಷರನ್ನ ಅನೇಕ ಕಾಲ ಹಿಂಸಿಸಿದ್ದವನು, ಅನೇಕರ ಸಾವಿಗೆ ಕಾರಣನಾಗಿದ್ದವನು, ಅದೆಲ್ಲವೂ ನಿಜ. ಆದರೆ ಅವನು ಕ್ಷತ್ರಿಯನಾಗಿ ಹುಟ್ಟಿ ಭಯವೆಂಬುದನ್ನೇ ಅರಿಯದೆ ಕ್ಷತ್ರಿಯನಂತೆ ಸತ್ತವನು. ನ್ಯಾಯವಾದ ರೀತಿಯಿಂದ ರಾಜ್ಯವಾಳಿದವನು. ಮಾನವನಂತೆ ನೀನು ಅವನನ್ನ ಕಾಣಬಾರದು. ಸ್ವರ್ಗದಲ್ಲಿರುವ ನಿಯಮಗಳು ಭೂಮಿಯಲ್ಲಿರುವ ನಿಯಮಗಳು ಬೇರೆ ಬೇರೆ. ಯುದ್ಧ ಮಾಡುತ್ತಾ ಸತ್ತ ಕ್ಷತ್ರಿಯನ ಎಲ್ಲಾ ಪಾಪಗಳು ಕ್ಷಮಾರ್ಹವೆನ್ನುತ್ತಾರೆ. ಅಲ್ಲದೆ ಆತ ಸ್ಯಮಂತ ಪಂಚಕವೆಂಬ ಪವಿತ್ರ ಸ್ಥಳದಲ್ಲಿ ಪ್ರಾಣ ಬಿಟ್ಟವನು. ಅವನನ್ನ ಸ್ವರ್ಗಕ್ಕೆ ಕಳುಹಿಸಿದವನು ಬಲರಾಮ. ಗಾಂಧಾರಿಯ ತಪಸ್ಸು ಸಹ ಇದಕ್ಕೆ ನೆರವಾಯಿತು. ನೀನು ದುರ್ಯೋಧನನ ಮೇಲಿರುವ ನಿನ್ನ ಸಿಟ್ಟನ್ನ ಮರೆತು ಬಿಡು. ಇದು ಸ್ವರ್ಗ ಯುಧಿಷ್ಠಿರ, ಇಲ್ಲಿ ದ್ವೇಷ ಭಾವನೆಗೆ ಅವಕಾಶವೇ ಇಲ್ಲ ಎಂದ.
ಯುಧಿಷ್ಠಿರನು ಸುಮ್ಮನೆ ಇದನ್ನೆಲ್ಲ ಕೇಳಿಸಿಕೊಂಡ. ಸೋದರರನ್ನ ನೋಡುವ ಕಾತುರದಿಂದ ಕುದಿಯುತ್ತಿದ್ದ ಆತನ ಮನಸ್ಸು, ದೇವರ್ಷಿ, ನಾನು ಸ್ವರ್ಗಕ್ಕೆ ಹೊಸಬ, ಇಲ್ಲಿಯ ನಿಯಮಗಳು ನನಗೆ ತಿಳಿಯವು. ನಾನಿನ್ನು ಭೂಮಿಯಿಂದ ಬಂದ ಅಲ್ಲಿಯ ಶರೀರದಲ್ಲಿ ವಾಸಿಸುತ್ತಿರುವ ಒಬ್ಬ ಕೇವಲ ಮನುಷ್ಯ. ನಾನು ನನ್ನ ಸಹೋದರರು ಎಲ್ಲಿರುವರೋ ಎಂಬ ಆತಂಕದಿಂದ ಒದ್ದಾಡುತ್ತಿದ್ದೇನೆ. ಈ ಪಾಪಿ ದುರ್ಯೋಧನನಿಗೆ ಇಂತಹ ಸ್ವರ್ಗ ಎನ್ನುವುದಾದರೆ ನನ್ನ ಸಹೋದರರೆಲ್ಲಿ? ಅವರಾರು ಯಾವಾಗಲೂ ತಪ್ಪಿ ನಡೆದಿಲ್ಲ, ಕರ್ತವ್ಯ ಭ್ರಷ್ಟರಾಗಿಲ್ಲ. ಅವರು ಮಹಾಪುರುಷರು, ಮಹಾವೀರರು. ಅವರಿಗೆ ದೊರಕಿರುವ ಸ್ಥಳವನ್ನ ನಾನು ನೋಡಲು ಅಪೇಕ್ಷಿಸುತ್ತೇನೆ. ನನ್ನ ಅಣ್ಣ ಕರ್ಣನೆಲ್ಲಿಹನು? ದಯಮಾಡಿ ಹೇಳಿರಿ, ಅವರೆಲ್ಲರನ್ನು ನಾನು ನೋಡಬೇಕು. ನನ್ನ ಮಗು ಅಭಿಮನ್ಯು ಎಲ್ಲಿದ್ದಾನೆ? ಅವನು ಯುದ್ಧದಲ್ಲಿ ಹೋರಾಡುತ್ತಲೇ ಸತ್ತನಲ್ಲವೇ? ನನ್ನ ಜೀವದ ಜೀವವಾದ ಸೋದರರಲ್ಲಿ ಅವರಿದ್ದಲ್ಲಿಗೆ ನನ್ನನ್ನ ಕರೆದೊಯ್ಯಿರಿ ಎಂದ. ಯುಧಿಷ್ಠಿರನ ಧ್ವನಿ ಯಾತನೆಯಿಂದ ಗದ್ಗದಿತವಾಯಿತು. ಅವನ ಅಸಹನೆಯನ್ನ ನೋಡಿದವರಿಗೆ ಅಯ್ಯೋ ಪಾಪ ಎನಿಸುತ್ತಿತ್ತು. ತಮ್ಮಂದಿರ ಬಾಳಿಗೆ ತನ್ನನ್ನು ಕರೆದೊಯ್ಯಿರಿ ಎಂಬುದನ್ನು ಬಿಟ್ಟರೆ ಇನ್ನೇನು ಮಾತೇ ಇಲ್ಲ. ಎಷ್ಟೋ ರಾಜರುಗಳು ಯುದ್ಧದಲ್ಲಿ ನನಗಾಗಿ ಪ್ರಾಣತ್ಯಾಗ ಮಾಡಿರುವರು, ಅವರನ್ನು ನಾನು ನೋಡಬೇಕು. ಅವರು ಯಾರೂ ಇಲ್ಲಿ ಕಾಣಿಸುತ್ತಿಲ್ಲವಲ್ಲ. ಕರ್ಣ ಇಲ್ಲಿರಬೇಕಾಗಿತ್ತು, ಅವನು ಕಾಣಿಸುತ್ತಿಲ್ಲ, ಅಭಿಮನ್ಯುವು ಕಾಣಿಸುತ್ತಿಲ್ಲ. ನನಗೆ ಈ ಸ್ವರ್ಗದ ನಿಯಮಗಳೇ ಅರ್ಥವಾಗುತ್ತಿಲ್ಲ. ನನ್ನನ್ನ ಇಲ್ಲಿಂದ ಹೊರಗೊಯ್ಯಿರಿ ಎಂದ. ಆಗ ಇಂದ್ರನು ಅವರನ್ನ ನೀನು ನೋಡಲೇಬೇಕು ಎನ್ನುವುದಾದರೆ ನಿನ್ನನ್ನ ನನ್ನ ಅನುಚರರು ಕರೆದೊಯ್ಯುತ್ತಾರೆ, ನೀನು ಹೇಳಿದಂತೆ ಅವರು ನಡೆದುಕೊಳ್ತಾರೆ. ಅನುಚರನೊಬ್ಬನನ್ನ ಕಳುಹಿಸಿದ. ಯುಧಿಷ್ಠಿರನು ಅವನನ್ನ ಅನುಸರಿಸಿ ನಡೆದ. ಹಾದಿಯು ದೀರ್ಘವಾಗಿತ್ತು. ಸ್ವರ್ಗದ ಬಳಿ ಇದ್ದ ಬೆಳಕು ಸೌಂದರ್ಯವು ಕ್ರಮೇಣ ಇಲ್ಲವಾದವು. ಕ್ರಮೇಣ ಮಬ್ಬುಗತ್ತಲೆ ಕವಿಯಿತು. ಕೊನೆಗೆ ಪೂರ್ತಿ ಕತ್ತಲಾಯಿತು. ವಾತಾವರಣವು ಕೆಟ್ಟ ವಿಷವಾಸನೆಗಳಿಂದ ತುಂಬಿಕೊಂಡಿತ್ತು. ಇನ್ನೊಂದು ಕುರುಕ್ಷೇತ್ರ ಎನ್ನುವಂತೆ ಸಹಿಸಲು ಸಾಧ್ಯವಾಯಿತು. ಭೀಕರವಾಗಿ ಕಾಣುತ್ತಿದ್ದ ಕೊಳೆತ ಶವಗಳು, ಅನೇಕ ರೀತಿಯ ಕ್ರಿಮಿಕೀಟಗಳು ಎಲ್ಲೆಲ್ಲೂ ಗೋಚರಿಸುತ್ತಿದ್ವು. ಯುಧಿಷ್ಠಿರನು, ಏನಯ್ಯ, ಈ ಸ್ಥಳ ಇಷ್ಟು ಭೀಕರವಾಗಿದೆ, ನನ್ನ ಸಹೋದರರು ಇರುವ ಸ್ಥಳವೆಲ್ಲಿದೆ, ಇನ್ನು ಎಷ್ಟು ದೂರ ಎಂದು ಕೇಳಿದ್ದಕ್ಕೆ ಅವನು ಉತ್ತರವನ್ನೇ ಕೊಡಲಿಲ್ಲ. ಆಗ ಧರ್ಮರಾಯನ ಕೋಪವು ಮೇರೆ ಮೀರಿತು. ಇವರೆಲ್ಲರೂ ಇಲ್ಲೇಕೆ ಇರುವರು? ಇವರಾರು ಪಾಪ ಮಾಡಿದವರಲ್ಲ. ನನಗೆ ಈ ಸ್ವರ್ಗದ ರೀತಿ ನೀತಿಗಳೇ ಅರ್ಥವಾಗುತ್ತಿಲ್ಲ. ಅಂತಹ ಪರಮ ಪಾಪಿಯಾದ ದುರ್ಯೋಧನನು ಎರಡನೆಯ ಇಂದ್ರನಂತೆ ಅಲ್ಲಿ ವೈಭವದಿಂದ ಕುಳಿತಿದ್ದಾನೆ. ನನ್ನ ಪ್ರೀತಿಯ ಸಹೋದರರು ದ್ರೌಪದಿ ಮುಂತಾದ ಜೀವಿಗಳು ಇಲ್ಲಿ ನರಕದಲ್ಲಿದ್ದಾರೆ. ನಾನು ಎಚ್ಚೆತ್ತಿರುವೆನೆ ಅಥವಾ ಇದೊಂದು ಭಯಾನಕ ಸ್ವಪ್ನವೇ ಎಂದು ಕೂಗಿದ. ಆನಂತರ ಇಂದ್ರನ ಅನುಚರನನ್ನ ಕುರಿತು, ಅಯ್ಯೋ ಏನಿದು, ನಾನು ನನ್ನ ಸಹೋದರರ ಧ್ವನಿಗಳನ್ನ ಕೇಳುತ್ತಿದ್ದೇನೆ. ಅಯ್ಯೋ ಏನಿದು, ನನ್ನ ಸಹೋದರರು ನರಕದಲ್ಲಿ, ಆ ದುಷ್ಟ ದುರ್ಯೋಧನ ಸ್ವರ್ಗದಲ್ಲಿ ಎಂದು ಅಳುವುದಕ್ಕೆ ಶುರು ಮಾಡಿದ. ಸ್ವಲ್ಪ ಕಾಲ ಕಳೆಯಿತು. ಯಮ ಧರ್ಮರಾಯನು ಯುಧಿಷ್ಠಿರನಿದ್ದಲ್ಲಿಗೆ ಬಂದ. ಬಂದು ಅವನ ಸಹೋದರ ಮತ್ತು ಪತ್ನಿಯ ನರಕವಾಸಕ್ಕೆ ಕಾರಣಗಳನ್ನ ಈ ರೀತಿಯಾಗಿ ಹೇಳಿದ.
ಯುಧಿಷ್ಠಿರ, ಭೀಮಸೇನನು ಅತಿಯಾದ ಜಂಬ ಮತ್ತು ಅತೀವ ಶಕ್ತಿವಂತನು ಮತ್ತು ತನ್ನ ಹೊಟ್ಟೆಬಾಕತನಕ್ಕಾಗಿ ಕೆಲವು ಕಾಲ ನರಕವನ್ನು ಅನುಭವಿಸಬೇಕಾಯಿತು. ಅರ್ಜುನನು ತಾನು ಬೇರೆಯವರ ಬಗೆಗೆ, ಅಂದರೆ ಏಕಲವ್ಯ ಮತ್ತು ಕರ್ಣರ ಬಗೆಗೆ ಅತಿಯಾಗಿ ಅಸೂಯೆ ಹೊಂದಿದ್ದ. ಆ ಕಾರಣದಿಂದಲೇ ಅವನು ನರಕವಾಸವನ್ನು ಅನುಭವಿಸಬೇಕಾಯಿತು. ನಕುಲ ತನ್ನ ದೇಹ ಸೌಂದರ್ಯದ ಬಗ್ಗೆ ಮನಸ್ಸಿನ ಒಳಗೊಳಗೆ ಅಹಂಭಾವವಿದ್ದು ಅದರ ಸಲುವಾಗಿ ನರಕವಾಸವನ್ನು ಅನುಭವಿಸಬೇಕಾಯಿತು. ಸಹದೇವ ತನಗಿರುವ ಕಾಲಜ್ಞಾನ ಮತ್ತು ಅರಿವಿನ ಬಗೆಗೆ ಗರ್ವವೆಂಬುದಿತ್ತು. ಈ ಕಾರಣಕ್ಕಾಗಿ ನರಕದ ಪಾಲಾಗಬೇಕಾಯಿತು. ತನ್ನ ಗಂಡಂದಿರ ಮೇಲಿನ ಪಕ್ಷಪಾತ ಪ್ರೀತಿಗಾಗಿ ದ್ರೌಪದಿಯು ಪಂಚಪಾಂಡವರಲ್ಲಿ ಒಂದು ಪಟ್ಟು ಹೆಚ್ಚು ಇತರ ಪಾಂಡವರಿಗಿಂತ ಅರ್ಜುನನ ಮೇಲೆ ಹೆಚ್ಚಿನ ಪ್ರೀತಿ ತೋರಿಸುವುದಕ್ಕಾಗಿ ನರಕದಲ್ಲಿ ಇರಬೇಕಾಗಿ ಬಂತು. ಕರ್ಣ ದುರ್ಯೋಧನನ ನಂಬಿಕೆಯನ್ನ ಮುರಿದದ್ದಕ್ಕಾಗಿ ನರಕದ ವನವಾಸ ಅನುಭವಿಸಬೇಕಾಯಿತು. ಕರ್ಣ ಪಾಂಡವರನ್ನು ಒಬ್ಬರನ್ನು ಬಿಡದಂತೆ ಕೊನೆಗಾಣಿಸುತ್ತೇನೆ ಎಂದು ತನ್ನ ಪ್ರಿಯ ಮಿತ್ರ ದುರ್ಯೋಧನನಿಗೆ ಭಾಷೆ ನೀಡಿದ್ದರೂ ಕೂಡ ತನ್ನ ತಾಯಿ ಕುಂತಿಗೆ ಕೊಟ್ಟ ಭಾಷೆಗಾಗಿ ಧರ್ಮರಾಯ, ಭೀಮ, ನಕುಲ, ಸಹದೇವರನ್ನ ಕೊಲ್ಲುವುದಿಲ್ಲ ಎಂದು ಭಾಷೆ ಕೊಟ್ಟ. ಆದರೆ ಕರ್ಣ ದುರ್ಯೋಧನನಿಗೆ ಕೊಟ್ಟ ಭಾಷೆ ಭರವಸೆಯನ್ನ ಮರೆತ. ಯಾರ ಪಾಪವು ಪುಣ್ಯಕ್ಕಿಂತ ಹೆಚ್ಚಾಗಿರುವುದೋ ಅವನು ಮೊದಲು ತನ್ನ ಪುಣ್ಯ ಫಲವನ್ನ ಅನುಭವಿಸುವುದಕ್ಕಾಗಿ ಸ್ವರ್ಗಕ್ಕೆ ಬರ್ತಾನೆ. ಅದು ಮುಗಿದೊಡನೆ ನರಕಕ್ಕೆ ಹೋಗ್ತಾನೆ. ಆದರೆ ಯಾರ ಪುಣ್ಯವು ಪಾಪಕ್ಕಿಂತ ಬಹಳವಾಗಿರುವುದೋ ಅವನಿಗೆ ಮೊದಲು ನರಕದ ಅನುಭವವಾಗುತ್ತೆ. ಪಾಪ ಫಲವನ್ನ ಹಾಗೆ ಕಳೆದುಕೊಂಡು ಹೋಗಲು ಅವನು ಸ್ವರ್ಗಕ್ಕೆ ಬರ್ತಾನೆ. ನಿನ್ನ ಪಾಪ ತುಂಬಾ ಅಲ್ಪವಾಗಿದೆ ಯುಧಿಷ್ಠಿರ. ನಿಜ ಹೇಳಬೇಕೆಂದರೆ ದ್ರೋಣನನ್ನ ಕೊಲ್ಲಲು ನೀನು ಹೇಳಿದ ಆ ಒಂದು ಸುಳ್ಳು ಮಾತ್ರವೇ ನೀನು ಮಾಡಿದ ಪಾಪವೆನ್ನಬಹುದು. ನಿನ್ನ ಸಹೋದರರ ವಿಚಾರವಾಗಿ ಅವರು ಮಾಡಿದ ಪಾಪಗಳು ಏನೆಂಬುದನ್ನ ಬರುತ್ತಾ ದಾರಿಯಲ್ಲಿ ನಿನಗೆ ನಾನೇ ಹೇಳಿರುವೆ. ಅದಕ್ಕಾಗಿ ಅವರು ಕೆಲವು ಗಂಟೆಗಳ ಕಾಲ ನರಕದಲ್ಲಿರಬೇಕಾಯಿತು. ನೀನು ಕೂಡ ಒಂದು ಸುಳ್ಳು ಹೇಳಿದ್ದರಿಂದ ಅವರನ್ನ ನೋಡುವ ನೆಪದಲ್ಲಿ ಮತ್ತೊಮ್ಮೆ ನರಕಕ್ಕೆ ಬರಬೇಕಾಯಿತು. ಈಗ ಅವರೆಲ್ಲರೂ ಸ್ವರ್ಗದಲ್ಲಿದ್ದಾರೆ. ಇದೆಲ್ಲವೂ ನಿನ್ನ ಅನುಭವಕ್ಕಾಗಿ ಕಲ್ಪಿಸಿದ ಭ್ರಮೆಯಾಗಿತ್ತು. ಈಗ ನಿನ್ನ ಸಹೋದರರು ಇಲ್ಲಿಲ್ಲ, ನನ್ನ ಜೊತೆಗೆ ಬಾ, ಅವರನ್ನ ತೋರಿಸುತ್ತೇನೆ ಎಂದ. ಅಲ್ಲಿಗೆ ಬಂದಿದ್ದ ಯಮಧರ್ಮರಾಜನು, ಇದೇ ನನ್ನ ಮೂರನೆಯ ಹಾಗೂ ಕೊನೆಯ ಪರೀಕ್ಷೆಯಾಗಿತ್ತು. ನೀನು ನನ್ನದೇ ಪ್ರತಿರೂಪವೆಂದು ತೋರಿಸಿಕೊಟ್ಟಿರುವೆ. ನಿನ್ನ ಈ ಎಲ್ಲ ಅನುಭವಗಳಿಗೆ ನಾನೇ ಕಾರಣನು. ಬಾ, ಈಗ ನಿನ್ನ ಸಹೋದರರನ್ನ ಸ್ವರ್ಗದಲ್ಲಿ ನೋಡುವೆಯಂತೆ ಎಂದ. ಯಮನು ಯುಧಿಷ್ಠಿರನನ್ನ ಮತ್ತೆ ಸ್ವರ್ಗಕ್ಕೆ ಕರೆದುಕೊಂಡು ಹೋದ. ಹೀಗೆ ಈ ಮಹಾಭಾರತದ ಕಥಾಪ್ರಸಂಗವನ್ನ ಗಮನಿಸಿದ್ರೆ ನಾವು ಮಾಡುವ ಸರಿ ತಪ್ಪುಗಳು ನಮ್ಮನ್ನೇ ಪ್ರಶ್ನಿಸ್ತಾವೆ. ಅದನ್ನ ತಿಳಿದುಕೊಂಡಾಗ ಮಾತ್ರ ಧರ್ಮದ ವಿಚಾರ ನಮ್ಮನ್ನ ಕಾಡಲು ಶುರು ಮಾಡುತ್ತೆ. ಯಾರಿಗೆ ಸ್ವರ್ಗವೋ ನರಕವೋ ಅರಿವಿಲ್ಲ. ಆದ್ರೆ ಬದುಕಿದ್ದಾಗಲೇ ಚೌಕಟ್ಟು ಹಾಕಿಕೊಂಡು ಬದುಕಿದರೆ ಸ್ವರ್ಗ, ಚೌಕಟ್ಟು ಮೀರಿ ಆಸೆಯ ಬೆನ್ನೇರಿ ಹೋದರೆ ಅದಕ್ಕಿಂತಲೂ ನರಕ ಮತ್ತೊಂದಿಲ್ಲ. ಯಾಕಂದ್ರೆ ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೆಯದಲ್ಲ. ನಾನು ನಂದು ನನ್ನಿಂದಲೇ ಅನ್ನೋ ಮೂರ್ಖತನ ಶಾಶ್ವತವಲ್ಲ ಎಂಬ ಸತ್ಯ ಅನಾವರಣವಾದಾಗ ಮಾತ್ರ. ಇಂದಿಗೂ ಮಹಾಭಾರತದ ಈ ಒಂದು ಪ್ರಸಂಗ ಬಹಳಷ್ಟು ಕಾಡುವುದರಲ್ಲಿ ಸಂಶಯವೇ ಇಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.